ಹೆಣ್ಣು ಅಂದರೇನೆ ಮಮತೆ ರೂಪ ತಾನೆ, ಹೆಣ್ಣೆಂದರೆ ಏಕೆ ಇಂಥ ಕೀಳು ಭಾವನೆ? ಹೆಣ್ಣು ಅಂದರೇನೆ ಮಮತೆ ರೂಪ ತಾನೆ, ಹೆಣ್ಣೆಂದರೆ ಏಕೆ ಇಂಥ ಕೀಳು ಭಾವನೆ? ಮಾತೆ ಮಡದಿ ಮಗಳು ತಂಗಿ ಹೆಣ್ಣಲ್ಲವೇ, ಆ ಹೆಣ್ಣೆ ಎಲ್ಲ ಮಾನವರ ಕಣ್ಣಲ್ಲವೇ? ಹೆಣ್ಣು ಅಂದರೇನೆ ಮಮತೆ ರೂಪ ತಾನೆ, ಹೆಣ್ಣೆಂದರೆ ಏಕೆ ಇಂಥ ಕೀಳು ಭಾವನೆ?
ನಮಸ್ಕಾರ ವೀಕ್ಷಕರೇ, ಮೈಸೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪುರುಷ ಅಧಿಕಾರಿಗಳ ಪಾರುಪತ್ಯ ಬೇಕೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನಿಮಗೆ ನೆನಪಿರ್ಲಿ, ನಿಮಗೆ ಗೊತ್ತಿರಬಹುದು, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಭಾರತದ ಮೊದಲ ಮಹಿಳಾ ಪೊಲೀಸ್ ಸ್ಟೇಷನ್ ಅನ್ನ ಉದ್ಘಾಟನೆಯನ್ನ ಮಾಡಿದರು. ಅದು ಕೇರಳದಲ್ಲಿದೆ, ಭಾರತದಲ್ಲಿ ಕೇರಳದಲ್ಲಿದೆ. ಅವರ ಉದ್ದೇಶ ಏನಿತ್ತು ಇಂದಿರಾ ಗಾಂಧಿ ಅವ್ರದ್ದು ಅಂದ್ರೆ, to provide safe and accessible environment for women to file complaint. ಒಂದು ದೂರನ್ನ ಕೊಡ್ಲಿಕ್ಕೆ ಮುಕ್ತವಾದ ವಾತಾವರಣ ಇರಲಿ ಅನ್ನೋ ಒಂದು ಉದ್ದೇಶದಿಂದ. ಹಾಗೆ ಪದ್ಮಿನಿ ಅಮ್ಮ ಅಂತ ಹೇಳಿ ಫಸ್ಟ್ ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಆಯ್ಕೆ ಆಗಿದ್ರು. ಈಗ ಅದು ಐವತ್ತು ವರ್ಷದ ಮೇಲೆ ಆಯ್ತು, ಈಗ ಅದು ಒಂದು ರೆಕಾರ್ಡ್ ಅಂತ ಹೇಳ್ಬೋದು. ಈಗ ಮೈಸೂರಿಗೆ ಸೀಮಾ ಲಾಟ್ಕರ್ ಅಂತ ಬಂದಿದ್ದಾರೆ, ಕಮಿಷನರ್ ಆಫ್ ಪೊಲೀಸ್, ಬಹಳ ಅದ್ಭುತವಾದ ಮಹಿಳೆ. ಧಾರವಾಡದ ಭಗವಂತ ಮಿಶ್ರಿಕೋಟಿ ಅವರ ಮಗಳು ಆಕೆ. ಹಾಗೆ ಇಲ್ಲಿ ನಮ್ಮ ಧಾರವಾಡದ ಹೆಮ್ಮೆಯ ಪುತ್ರಿ ಅಲ್ಲಿ ಮೈಸೂರಿನಲ್ಲಿ ಆ ಮಹಿಳೆಯ ಅಧಿಕಾರಿಯಾಗಿ ಇಡೀ ಮೈಸೂರನ್ನ ಒಂದು ರೀತಿಯಿಂದ ಕಂಟ್ರೋಲಿಗೆ ತಗೊಂಡಿದ್ದಾರೆ ಅನ್ನೋದು ಧಾರವಾಡಕ್ಕೂ ಹೆಮ್ಮೆ. ಹಾಗೆ ಇಲ್ಲಿ ಒಂದು ವಿಷಯ ಅವರ ಗಮನಕ್ಕೂ ಇಲ್ಲಿ ಗರುಡ ತರಲಿಕ್ಕೆ ಇಷ್ಟಪಡ್ತದೆ, ಹಾಗೆ ಪೊಲೀಸ್ ಮಹಾನಿರ್ದೇಶಕರಿಗೆ, ಹಾಗೆ ಈ ರಾಜಕೀಯ ಮಂದಿಗೆ ವಿಶೇಷವಾಗಿ ಸ್ವಲ್ಪ ಕಿವಿಯನ್ನ ತೆಗೆದು ಕೇಳಿ. ಹೇಳ್ತಾರಲ್ಲ, ಮಹಿಳೆಯರ ಕಂಪಾರ್ಟ್ಮೆಂಟ್ ನಲ್ಲಿ ಪುರುಷರು ಹೋದರೆ ಏನಾಗತ್ತೆ? ವೀಕ್ಷಕರೇ, ಇದು ನಿಮಗೆ ಒಂದು ಪ್ರಶ್ನೆ ಅಂತ ತಿಳ್ಕೊಳ್ರಿ. ಒಂದು ಮಹಿಳೆಯ ಆ ಕಂಪಾರ್ಟ್ಮೆಂಟ್ ಇರುತ್ತಲ್ಲ ರೈಲ್ವೆ ಡಬ್ಬಿನಲ್ಲಿ, ಪುರುಷರು ಹೋದ್ರೆ ಮಹಿಳೆಯರು ಹೊರಗೆ ಹಾಕ್ತಾರೆ ಅವ್ರಿಗೆ, ಏಯ್ ನಮ್ದಿದು ಅಂತ ಹೇಳಿ. ಮಹಿಳೆಯರ ಮೂತ್ರಾಲಯದಲ್ಲಿ ಹೋದ್ರೆ, ಮಹಿಳೆಯರ ಮೂತ್ರಾಲಯಕ್ಕೆ ಪುರುಷರು ಹೋದ್ರೆ ಕಪಾಳಕ್ಕೆ ಹೊಡೆದು ಕಳಿಸ್ತಾರೆ. ಮಹಿಳೆಯರಿಗೋಸ್ಕರ ಅಂತ ಇರುವ ಒಂದು ರಿಸರ್ವ್ಡ್ ಏರಿಯಾದಲ್ಲಿ ಪುರುಷರು ಯಾಕೆ? ನಾನ್ ಕೇಳೋದು, ಈಗ ಹಬ್ಬ ಆಗಿರೋದ್ರಿಂದ ಗಂಡಸರಿಗೆ ಗೌರಿ ದುಃಖ ಯಾಕೆ?
ಗೌರಮ್ಮನ್ ಆ ಗೌರಮ್ಮನ್ ಕೂಡಿಸೋದಲ್ಲ, ಅಲ್ಲಿ ಗಂಡಸರನ್ನ ಯಾಕೆ ಕೂಡಿಸ್ತೀರಿ, ಮೀಸೆ ಯಾಕೆ ಅಂತ ಕೇಳೋ ಅರ್ಥದಲ್ಲಿ ಇಲ್ಲಿ ಖ್ಯಾತ ವಕೀಲರಾದ ಮೈಸೂರಿನ ವಕೀಲರಾದ ಸೋಮೇಶ್ ಅವ್ರು ಮಾತಾಡ್ತಾರೆ. ಏನ್ ಹೇಳ್ತಾರೆ ಅವರು ನಿಮ್ಗೆ ತೋರಿಸ್ತೇವೆ. ಜೊತೆಗೆ ಇಲ್ಲಿ ಯಾಕೆ ಈ ಟಾಪಿಕ್ ಅನ್ನ ತಗೊಂಡಿದ್ವಿ, ಇದು ಒಂದರ ಸೂಕ್ತವಾದ ಟಾಪಿಕ್ ಅಂತ ಹೇಳ್ತಾನೆ. ವೀಕ್ಷಕರೇ, ವರದಕ್ಷಿಣೆ ಕಿರುಕುಳ ಅಂತ ಇರ್ತದೆ, ಹಾಗೆ ಗೌಪ್ಯ ಮಾಹಿತಿ ಇರ್ತವೆ. ಗಂಡ ಹಂಗ್ ಮಾಡ್ದ ಹಿಂಗ್ ಮಾಡ್ದ ಹೇಳಬಹುದಾದ, ಹೇಳಲಿಕ್ಕೆ ಬರಲಾರದ ಕೆಲವೊಂದು ಮಾಹಿತಿಗಳನ್ನ ಮಹಿಳೆಯರು ತಗೊಂಡು ಎಲ್ಲಿ ಹೋಗ್ಬೇಕು. ಕೆಲವೊಂದ್ ಸತಿ ನ್ಯಾಯ ಕೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅಲ್ಲಿ ಗಂಡ್ಮಕ್ಳು ಬಿಡಪ್ಪ, ಅಲ್ಲಿ ಯಾಕೋ ಒಂಥರ ಹೋದ್ರೆ ನಮಗೆ ಟೆನ್ಷನ್ ಆಗತ್ತೆ ಅನ್ನೋ ಮು ಅಲ್ಲಿ ವಾತಾವರಣ ಬೇಡ ಅನ್ನೋದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಇದನ್ನ ಸ್ಟಾಪ್ ಮಾಡಿದ್ರು. ಇಲ್ಲಿ ಅವರು ಏನಾಗ್ತಾ ಇದೆ ಅಂತಂದ್ರೆ, ಹೆಸರಿಗಷ್ಟೇ ಮಹಿಳಾ ಪೊಲೀಸ್ ಠಾಣೆ. ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಹೇಳ್ತಾರೆ, ಈಗ ಮೈಸೂರು ಅಂದ್ರೆ ಮೈಸೂರು ಒಂಥರ ಈ ಗಮ್ಮು ಅರಲ್ಡೆಟ್ ಹಾಕಿರುವ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಮೈಸೂರು ಬಿಟ್ಟು ಯಾರು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ ಅಧಿಕಾರಿಗಳು. ಆ ಹೆಣ್ಮಕ್ಳ ಠಾಣೆ ಆದ್ರೂ ಕೊಡ್ರಿ ಪರವಾಗಿಲ್ಲ ಅಂತೇಳಿ ಶಿಫಾರಸ್ ಪತ್ರ ತಗೊಂಡ್ ಬರ್ತಾರೆ. ಅಂದ್ರೆ ಅಲ್ಲಿ ಇರಬೇಕು ಅಂತ. ಈ ಮಹಿಳೆಯರಿಗೆ ಎಲ್ಲ ಹೇಳ್ತಾರಲ್ಲ, ಆ ಹೆಣ್ಣಿಗೆ ಹೆಣ್ಣು ಶತ್ರು ಅಂತ ಹೇಳಿ ಮಹಿಳಾ ಸ್ಟೇಷನ್ ನಲ್ಲಿ ಮಹಿಳೆಯರಿಗೆ ಕೊಂಚ ನ್ಯಾಯ ಕಡಿಮೆ ಅನ್ನುವ ಆಕಾಶವಾಣಿ ಕೂಡ ಕೇಳಿ ಬರ್ತಾ ಇದೆ. ಯಾಕೆ ನೀ ಗಂಡನ ಜೊತೆ ಹೊಂದ್ಕೊಂಡಿರು ಅಂತ ಹೇಳಿ ಬುದ್ಧಿವಾದ ಹೇಳೋ ತಪ್ಪಲ್ಲ, ಆದ್ರೆ ಆಕೆಯ ಅಹವಾಲನ್ನ ಸಾರಸಗಟಾಗಿ ತಗೊಳ್ಳಿಕ್ಕೆ ಒಂದು ಪ್ರಯತ್ನವನ್ನಾದ್ರೂ ಮಹಿಳಾ ಠಾಣೆಯಲ್ಲಿ ಮಾಡಬೇಕು. ಇಲ್ಲಿ ಏನಾಗಿದೆ, ಏನ್ ಬಿಡು ಮತ್ತೆ ಹಂಗಾದ್ರೆ ಮತ್ತೆ ಅದು ಗುಲಾಮ್ಗಿರಿ ತಪ್ಪಿದ್ದಲ್ಲ ಗಂಡಂದು ಅಂತಂದ ಮೇಲೆ ಹೆಂಗ ಒಂದು ಹೊಂದಾಣಿಕೊಂಡು ಸಾಯೋವರೆಗೂ ಬದುಕಿ ಬಿಡ್ತಾರೆ ಜನ. ಹಿಂಗಾಗ್ಬಾರ್ದು ವೀಕ್ಷಕರೇ. ಇಲ್ಲಿ ಇನ್ನೊಂದು ಮಾತು ಹೇಳ್ತಾನೆ, ಕೆಲವೊಬ್ರು ಈಗ ವಿಶೇಷವಾಗಿ ಮೈಸೂರಿನಲ್ಲಿ ಹತ್ತು ರೂಪಾಯಿ ಕೊಟ್ಟು ಒಂದು ನೂರು ರೂಪಾಯಿ ಬರ್ಸ್ಕೊಳೋ ಒಂದು ವರ್ಗವಿದೆ. ಅದರಲ್ಲಿ ಒಬ್ಬಕ್ಕೆ ಮಹಿಳೆ ಇದ್ದಾಳೆ. ನಿಮಗೆ ಮುಂದಿನ ದಿನಗಳಲ್ಲಿ ಜಬರ್ದಸ್ತ್ ಆಗಿ ನಾವು ಅದನ್ನ ಅನಾವರಣ ಮಾಡ್ತೇವೆ. ಆಟ ಹೊಡೆಯೋನು ಇನ್ನೊಂದು ಕುರಿಕಾಯವರೆಲ್ಲ ಅವ್ರ ಜೊತೆಗೆ ಅವ್ರು ನಿಮಗೆ ಎತ್ತಿ ಬಿಡ್ತೀವಿ, ಹತ್ತಿ ಬಿಡ್ತೀವಿ, ಬಿತ್ತಿ ಬಿಡ್ತೀವಿ ಅಂತ ಹೇಳಿ. ಸ್ವಾಮಿ ಭಗವಂತಿಗೆ ಹೆದರೋರು ಹೇಳ್ತಾರಲ್ಲ, ಇಂಥ ಅರ್ಧ ಚಡ್ಡಿ ಹಾಕೊಂಡವ್ರಿಗೆ ಯಾರು ಹೆದರೋದಿಲ್ಲ. ಅದೇನೇ ಇರಲಿ, ಇಲ್ಲಿ ವಿಶೇಷವಾಗಿ ಆಕೆಯ ಮಗಳು ಆ ಸ್ಟೇಷನ್ ನಲ್ಲಿ ಆ ಮಹಿಳಾ ಹೆಡ್ ಕಾನ್ಸ್ಟೇಬಲ್, ಇದು ಒಂಥರ. ಆಮೇಲೆ ಇಲ್ಲಿ ಮೈಸೂರಿನ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಎಲ್ಲ ಜಗತ್ತಿನ ಅದ್ಭುತಗಳು ಕೂಡ ಆಗ್ಬಿಡ್ತಾವ. ಹೇಳ್ತಾರಲ್ಲ, ವ್ಯಾಪ್ತಿ ಕೂಡ ಚೇಂಜ್ ಆಗ್ತದೆ. ಹೇಳ್ತಾರಲ್ಲ, ರಾಮ ಲಕ್ಷ್ಮಣ ಅನ್ಬೇಕು, ರಾಮ ಲಕ್ಷ್ಮಣ ಅನ್ಬೇಕು. ಯಾಕಂದ್ರೆ ಲಕ್ಷ್ಮಣ ಅನ್ನುವ ವ್ಯಕ್ತಿ ಇಲ್ಲಿ ವಂಡರ್ಸ್ ನ ತೋರಿಸ್ತಾ ಇದ್ದಾನೆ. ಆ ಲಕ್ಷ್ಮಣನ ಹೆಂಡತಿ ಒಬ್ಬಕ್ಕೆ ವಕೀಲೆ. ಇದರ ಜಬರ್ದಸ್ತ್ ಆಗಿ ಒಂದು ಆ ಅಭಿಯಾನನೇ ಮಾಡ್ತಾನೆ. ಮುಲಾಜಿಲ್ದಂಗ ಅಭಿಯಾನ ಹೇಳ್ತಾರಲ್ಲ, ನಾವು ಆ ಬಿಡೆಗೆ ಯಾವುದು ಬಸರಾಗೋದಿಲ್ಲ ಅಂತಾನೆ ಹೇಳ್ತಾನೆ. ಆಗ್ಲಿ, ಅದು ತೋರಿಸ್ತೇನೆ. ಈಗ ಮತ್ತೆ ಸುದ್ದಿಗೆ ನಮ್ಮ ಟಾಪಿಕ್ಕಿಗೆ ಬರೋದಾದ್ರೆ, ಇಲ್ಲಿ ನಾಲ್ಕು ಗೋಡೆ ಮಧ್ಯೆ ಇರುವ ಮಹಿಳೆಯರ ಕೆಲವೊಂದು ಸಮಸ್ಯೆಗಳನ್ನ ಯಾರಿಗೆ ಹೇಳ್ಬೇಕು? ಹೇಳ್ತಾರಲ್ಲ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು. ಯಾಕಂದ್ರೆ ಅಲ್ಲಿ ಆ ಈಗ ವಕೀಲರು ಹೇಳ್ತಾರೆ, ಏನೋ ಠಾಣೆಗೆ ಬಂದಾಗ ಆ ಯಪ್ಪ ಪೇಪರ್ ಓದ್ಕೊಂತ ಕೂತಿರ್ತಾನೆ, ನೆಗ್ಲೆಕ್ಟ್ ಮಾಡ್ತಾನೆ. ಅವರ ಮಾತಿನಲ್ಲೇ ಕೇಳ್ಬಿಡಿ, ಯಾಕಂದ್ರೆ ಅವರು ಠಾಣೆಗೆ ಹೋಗಿ ಕಂಡ ಅನುಭವವನ್ನ ಅವ್ರು ಹೇಳ್ತಾರೆ. ಈ ಎಪಿಸೋಡ್ ಬಹಳ ಜನಕ್ಕೆ ಲೈಕ್ ಆಗ್ತದೆ, ಯಾಕಂದ್ರೆ ಅವರ ಅನುಭವ ಇದರಲ್ಲಿ ಅಡಗಿದೆ. ಇಲ್ಲಿ ಮಹಿಳಾ ಠಾಣೆಯಲ್ಲಿ ಪುರುಷರೇ ಯಾಕೆ ಒಂದು ಪ್ರಶ್ನೆಯನ್ನ ಅವರು ಹಾಕ್ತಾರೆ. ಹಾಗೆ ಈ ಪುರುಷ ಅಧಿಕಾರಿಗಳು ಈ ಗಂಡಸರಿಗೆ ಗೌರಿ ದುಃಖ ಯಾಕೆ ಅಂತ ಹೇಳಿ ಗರುಡ ಹೇಳಿತ್ತು. ಹಾಗೆ ಮಹಿಳಾ ಠಾಣೆ ಅನ್ನೋದು ಯಾಕೆ, ಮಹಿಳಾ ಠಾಣೆಯಲ್ಲಿ ಪುರುಷರೇ ಯಾಕೆ ಅಂತ ನಾನು ಕೇಳ್ತೇನೆ. ಹೇಳ್ತಾರಲ್ಲ, ಮಹಿಳಾ ಠಾಣೆ ಅನ್ನುವ ಅರ್ಥ ಏನು ಅಂತ ಹೇಳಿ ನಾನು ಈಗ ಸೀಮಾ ಮೇಡಮ್ ಅವ್ರನ್ನ ಕೇಳ್ತೇನೆ. ಬೇರೆ ಯಾವ್ದಾದ್ರು ಠಾಣೆಗೆ ಹಾಕ್ರಿ, ಯಾಕಂದ್ರೆ ಪಗಾರಕ್ಕೆ ಇಲ್ಲೇ ಬೇಕು ಅಲ್ಲೇ ಬೇಕು ಅಂತೇಳಿ ಸರ್ಕಾರಿ ಅಧಿಕಾರಿಗಳು ಜೋತು ಬೀಳೋದು ಯಾಕೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅದು ಜನರು ಯೋಚನೆ ಮಾಡಬೇಕು. ನಾನು ಒಂದೇ ಹೇಳಿನಂತಲ್ಲ, ಎಲ್ಲರೂ ಪೊಲೀಸ್ ಕಮಿಷನರ್ ಅವ್ರಿಗೆ, ಡಿ ಜಿ ಅವ್ರಿಗೆ ಫೋನಾಯಿಸಿ ಕೇಳ್ತಾನೆ ಇರ್ಬೇಕು, ತಲೆ ತಿಂತಾ ಇರ್ಬೇಕು. ಬರೀ ಗರುಡ ಒಂದೇ ಕೇಳ್ಬೇಕು, ಇನ್ನೊಂದು ಮಾಧ್ಯಮ ಕೇಳ್ಬೇಕು ಅಂತ ಅಲ್ಲ. ಹೇಳ್ತಾರಲ್ಲ, ನೀವು ಹಕ್ಕನ್ನು ಪ್ರತಿಪಾದಿಸುವಾಗ ಕರ್ತವ್ಯವನ್ನ ಮರಿಬಾರದು. ಯಾರೋ ಸ್ಟ್ರೈಕ್ ಮಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಡ್ತಾರೆ, ನಾವ್ಯಾಕೆ ಬಿಡು ಅಂತ ಅನ್ಬಾರ್ದು. ಗುಲಾಮಗಿರಿಗೆ ಜೋತು ಬಿದ್ದು ಈ ಆಲದ ಮರಕ್ಕೆ, ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣು ಹಾಕೊಳ್ಳುವ ಪರಿಸ್ಥಿತಿ ನಮಗೆ ಬರಬಾರದು. ಪ್ರಶ್ನೆಗಳು ಜಾಸ್ತಿ ಉದ್ಭವ ಆಗ್ಬೇಕು, ಆವಾಗಲೇ ಹಗರಣಗಳು ಕಡಿಮೆ ಆಗೋದು, ಈ ಅನೈತಿಕತೆ ಕಡಿಮೆ ಆಗೋದು. ಇವೆಲ್ಲವನ್ನ ನೀವು ಯೋಚನೆ ಮಾಡಬೇಕು. ನಿಮ್ಮ ಕರ್ತವ್ಯ ಕೂಡ ಇದು ವೀಕ್ಷಕರೇ. ಹೇಳ್ತಾರಲ್ಲ, ಯಾಕೆ ಕೃಷ್ಣಮೂರ್ತಿ ಮಾತಾಡ್ತಾನೆ ಸರಿ, ನಮ್ಮ ಪರವಾಗಿ ಮಾತಾಡ್ತಾನೆ, ಇಲ್ಲಿ ಮಾನಿಟರ್ಗಳಿಗೆ ಹಾಕ್ಬೇಕು, ನೀವೇ ಹೀರೋಗಳಾಗ್ಬೇಕು. ಪ್ರತಿ ವೀಕ್ಷಕರು, ಪ್ರತಿ ಪ್ರೇಕ್ಷಕರು ಇಲ್ಲಿ ಹೀರೋಗಳಾಗ್ಬೇಕು. ಪ್ರಶ್ನೆ ಮಾಡುವ ಯಕ್ಷ ಪ್ರಶ್ನೆಯ ಯಕ್ಷಗಾರನಾಗಬೇಕು ಅಂತ ಹೇಳ್ತೀವಿ. ಇಲ್ಲಿ ಆ ಹೇಳ್ತಾರಲ್ಲ, ಶಿಫಾರಸು ತಗೊಂಡ್ ಬಂದ್ಬಿಡ್ತಾರೆ. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಮಹಾನುಭಾವರು ಒಂದೆರಡು ಹಾರ ತುರಾಯಿ ಹಾಕಿದ ತಕ್ಷಣ ಒಂದು ಲೆಟರ್ ಕೊಟ್ಟು ಬಿಡ್ತಾರೆ ಟೈಪ್ ಮಾಡಿ. ಅದು ಮಹಿಳಾ ಸ್ಟೇಷನ್ ಆಗ್ಲಿ, ಒಟ್ಟು ಸ್ವಾಮಿ ನನಗೆ ಮೈಸೂರಾಗ ಕೊಡ್ರಿ, ಎಲ್ಲೈತ್ರಿ ಖಾಲಿ, ನಾನು ನೋಡ್ಕೊಂಡ್ ಬಂದೀನಿ, ಎಲ್ಲ ನೋಡ್ಕೊಂಡ್ ಬಂದಿರ್ತಾರ, ಎಲ್ಲ ಕೆಡ್ಕೊಂಡ್ ಬಂದಿರ್ತಾರೆ, ಅಲ್ಲಿ ಖಾಲಿ ಇದೆ ಇಲ್ಲ ಕೊಡಿಸಿ ಅಂತ ಹೇಳಿ. ಮತ್ತೆ ಯಾರು ನಾವು ಮತ ಹಾಕಿರ್ತೀವಲ್ಲ, ಅಲ್ಲಿ ಊಟ ಹಾಕಿ ಗೆಲ್ಸಿರ್ತಾವಲ್ಲ, ಅವ್ರ ಪಿ ಎಗಳಿಗೆ ಹೋಗ್ತಾರೆ, ಸರ್ ಸಲಾಂ ಸರ್ ಅಂತಾರೆ, ಒಂದು ಲೆಟರ್ ತಗೊಂಡ್ಬರ್ತಾರೆ, ಟ್ರಾನ್ಸ್ಫರ್ ಆಗ್ತದೆ. ಇಲ್ಲಿ ಡಿ ಸಿ ಸರ್ಗೆ ಕೇಳ್ತೇನೆ, ಸರ್ ನೀವು ಇರುವುದು ಯಾತಕ್ಕೆ? ಯೋಚನೆ ಮಾಡಿ. ಇಲ್ಲಿ ರಾಜಕೀಯ ಮಂದಿರ ಆ ಹೇಳ್ತಾರಲ್ಲ, ಅದ್ರದ್ದು ಒಂದು ಬ್ರಾಂಚು ನಿಮ್ಮ ಇಲಾಖೆ ಆಗೋದಾದ್ರೆ ಇದು ನಿಜಕ್ಕೂ ದುರಂತ ಅಂತ ಹೇಳ್ತಾನೆ. ಖಾಲಿ ಐದ್ನೂರು ಸಾವಿರ ರೂಪಾಯಿ ಪಿಕ್ ಪಾಕೆಟ್ ಮಾಡಿದವ್ರಿಗೆ ಅಷ್ಟೇ ಶಿಕ್ಷೆ ಕೊಡ್ತಾ ಹೋಗ್ಬೇಕಾಗತ್ತೆ. ಕೋಟಿ ಕೋಟಿ ಕೊಳ್ಳೆ ಹೊಡೆದವರು ಇಲ್ಲಿ ಶ್ರೀಮಂತರ ಆಗ್ತಾನೆ ಇರ್ತಾರೆ. ನ್ಯಾಯದ ತಕ್ಕಡಿ ಏನಿದಲ್ಲ, ಹೆಂಗ್ ಬೇಕಂಗ ಅಲ್ಲಾಡ್ಬಿಡ್ತದೆ. ಇದರಿಂದ ನ್ಯಾಯದ ಬಗ್ಗೆ ಹಾಗೆ ಠಾಣೆಯ ಬಗ್ಗೆ ಪೊಲೀಸರ ಅಂದ್ರೆ ಪೊಲೀಸರ ಬಗ್ಗೆನೇ ಜನಕ್ಕೆ ಗೌರವ ಕಡಿಮೆ ಆಗ್ಬಿಡ್ತದೆ. ಹಂಗ ಆಗ್ಬಾರ್ದು, ಸುಧಾರಿಸ್ಬೇಕು. ಈಗ ಈ ಎಪಿಸೋಡ್ ಅನ್ನ ತೋರಿಸ್ತಾ ವಕೀಲರು, ಮೈಸೂರಿನ ಖ್ಯಾತ ವಕೀಲರು ಏನ್ ಹೇಳ್ತಾರಂತ ಹೇಳಿ ಅವರ ಬಾಯಿಯಿಂದ ಕೇಳೋಣ. ಹಾಗೆ ಇಲ್ಲಿ ಮಹಿಳೆಯರು ಮಹಿಳೆಯರಾಗಿರ್ಲಿ, ಪುರುಷರು ಪುರುಷರಾಗಿರ್ಲಿ, ಮಹಿಳಾ ಠಾಣೆಗಳು ಮಹಿಳಾ ಠಾಣೆಗಳಾಗಿರ್ಲಿ, ಮಹಿಳೆಯರಿಗೆ ನ್ಯಾಯ ಸಿಗ್ಲಿ. ನಮಸ್ಕಾರ
ಸರ್. ನಮಸ್ಕಾರ ಸರ್.
ನಮಸ್ಕಾರ ಸೋಮೇಶ್ ವಕೀಲರು, ನಮಸ್ಕಾರ, ಶುಭೋದಯ. ಗರುಡ ಟಿವಿಯಿಂದ ಕೃಷ್ಣಮೂರ್ತಿ ಅಂತ ಮಾತಾಡೋದು
ಹೇಳಿ ಸರ್, ಹೇಳಿ ಸರ್, ಹೇಳಿ. ನಮಸ್ಕಾರ, ಹೇಳಿ
ಸರ್. ಒಂದು ಈ ಜನಾಭಿಪ್ರಾಯ ಹಾಗೆ ಜನರ ಕೋರಿಕೆ ಮೇರೆಗೆ ಒಂದು ಎಪಿಸೋಡ್ ಮಾಡ್ತಾ ಇದ್ದೀವಿ ಸರ್ ನಾವು, ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪುರುಷರ ಅಧಿಕಾರಿಗಳ ಪಾರುಪತ್ಯ ಅಂತ ಹೇಳಿ.
ಹೇಳಿ ಸರ್, ಹೇಳಿ ಸರ್. ಹಾಂ ಸರ್,
ತಾವು ಖ್ಯಾತ ವಕೀಲರಿದ್ದೀರಿ, ದಿನನಿತ್ಯ ನಿಮ್ಗೆ ಸ್ಟೇಷನ್ಗಳು ಈ ವಕ ವಕಾಲತ್ ಸಲುವಾಗಿ ಹೋಗಿ ಬರ್ತಾ ಇರ್ತೀರಿ.
ಹೌದು ಸರ್, ಹೇಳಿ ಸರ್.
ಒಂದು ಗರುಡ ಟಿವಿ ತಮ್ಮ ಅಭಿಪ್ರಾಯ ಒಂದು ಕೇಳಲಿಕ್ಕೆ ಇಷ್ಟಪಡ್ತದೆ ಸರ್. ಈಗ ಈಗ ಕೆಲವೊಂದ್ ಸತಿ ಮಹಿಳಾ ಸ್ಟೇಷನ್ ಅಲ್ಲಿ ವರದಕ್ಷಿಣೆ ಕಿರುಕುಳ, ಈ ಗೌಪ್ಯ ಮಾಹಿತಿ, ಕೌನ್ಸಿಲಿಂಗ್, ಮುಕ್ತತೆ, ಆಮೇಲೆ ನಾಲ್ಕು ಗೋಡೆ ಮಧ್ಯೆ ಹೇಳಲಾರ್ದಂತ ಮಾತುಗಳು, ಮಹಿಳೆಯರಿಗೆ ಹೇಳ್ಕೊಳಂತ ಮಾತುಗಳು ಇರ್ತವೆ.
ಹೌದು ಹೌದು ಸರ್, ಹೌದು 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 ಸರ್.
ಈ ಠಾಣೆ ಒಳಗೆ ಪುರುಷರೇ ಆಯ್ತು ಅಂತಂದ್ರ ಮಹಿಳಾ ಸ್ಟೇಷನ್ ಅನ್ನೋ ಒಂದು ಅರ್ಥ ಏನಿದೆ? ತಮ್ಮ ಅಭಿಪ್ರಾಯ, ತಮ್ಮ ಸಲಹೆ ಏನ್ ಸರ್ ಈ ವಿಚಾರದಲ್ಲಿ?
ಸರ್, ಈಗ ನಾವು ಕೂಡ ಈಗ ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ನಮ್ಮ ಪ್ರಾಕ್ಟೀಸ್ ಮಾಡಿದ್ವಿ, ನಮ್ಮ ಮೈಸೂರಲ್ಲಿ ಪ್ರಾಕ್ಟೀಸ್ ಮಾಡಿದ್ವಿ. ನಮ್ಮ ಅನುಭವ ಇದೆ ಸರ್. ನಮ್ಮ ಅನುಭವದಲ್ಲಿ ನೊಂದ ಮಹಿಳೆಗಳು,
ಸರ್
ನೊಂದ ಮಹಿಳೆ ಪುರುಷ ವಕೀಲರಲ್ಲಿ ಸಂಭಾಷಣೆ ಮಾಡೋಕ್ಕಿಂತ ಈ ಮಹಿಳಾ ವಕೀಲರ ಕೆಲವು ವಿಚಾರಗಳನ್ನ ಹಂಚ್ಕೋತಾರೆ.
ಹಾ
ಅದೇ ರೀತಿಲಿ ನೊಂದ ಮಹಿಳೆ ಯಾವುದೇ ಪರ್ ಯಾವುದೇ ಸ್ಥಿತಿಲಿ ಇದ್ರೂ ಕೂಡ ಸ್ಟೇಷನ್ಗೆ ನ್ಯಾಯ ನ್ಯಾಯ ಬೇಡ್ಕೊಂಡು
ಹಾ ಹೌದು
ಅಲ್ಲಿ ಆ ಹೆಣ್ಮಗಳು ತನ್ನ ಆಗಿರಂಥ ನೋವು ನಲಿವುಗಳನ್ನ ಹಂಚ್ಕೋಬೇಕು ಅಂದ್ರೆ ಅಲ್ಲಿ ಮಹಿಳಾ ಠಾಣೆಯಲ್ಲಿ ಮಹಿಳಾ ಅಧಿಕಾರಿಗಳೇ ಇದ್ದಾಗ ಮನ ಬಿಚ್ಚಿ ತಮ್ಮ ಕ ಕೆಲವು ನೋವುಗಳನ್ನ ಹೇಳ್ ನೋವುಗಳನ್ನ ಹೇಳ್ಕೋಬೋದು ಸರ್.
ಹೌದು ಹೌದು
ಉದಾಹರಣೆಗೆ ಮೈಸೂರು ಉದಾಹರಣೆಗೆ ಮೈಸೂರಿನಲ್ಲಿ ಮಹಿಳಾ ಠಾಣೆ ಅಂತ ಇದೆ ಸರ್, ಇರ್ವಿನ್ ರೋಡಲ್ಲಿ ಇದೆ ಸರ್.
ಹಾ
ನಾನು ಹಲ ನಾನು ಹಲವಾರು ಬಾರಿ ಹಲವಾರು ಪ್ರಕರಣಗಳನ್ನು ಅಲ್ಲಿ ಹೋಗಿದ್ದೀನಿ. ಈಗ ನಾನು
ಹಾ ಹಾ ಹಾ
ಅಲ್ಲಿ ಅಲ್ಲಿ ಮಹಿ ಒಳ್ಳೊಳ್ಳೆ ಮಹಿಳಾ ಅಧಿಕಾರಿಗಳಿದ್ದು ಇದ್ರು. ಅದೇ ರೀತಿ ಅವ್ರಿಗೆಲ್ಲರಿಗೂ ಕೆಲವು ನೊಂದ ಮಹಿಳೆಗೆ ಹಲ ಹಲವಾರು ರೀತಿ ಅವರು ತನ್ನ ಅಭಿಪ್ರಾಯಗಳನ್ನು ಹೇಳಿ ನಾವು ಅವ್ರಿಗೆ ಸ್ಪಂದಿಸಿದ್ದಾರೆ ಸರ್.
Okay okay.
ಈ ಇತ್ತೀಚೆಗೆ ನಾನು ನಾನು ಮೈಸೂರಿನ ಮಹಿಳಾ ಠಾಣೆಗೆ ಭೇಟಿ ಕೊಟ್ಟಾಗ ಅಲ್ಲಿ ಮುಖ್ಯ ಅಧಿಕಾರಿ ಕೂಡ ಜನಿಸಿದ್ದಾರೆ. ಆ ಆ ಸ್ಟೇಷನಲ್ಲಿ ಆ ಪುರುಷರೇ ಪಾರುಪತ್ಯ ಇದ್ದಾರೆ ಸರ್. ಅಲ್ಲಿ
ಖಂಡಿತ ಖಂಡಿತ ಹೌದು,
ಪುರುಷರೇ ಪಾರುಪತ್ಯ ಬೆಳೀತಾ ಇದ್ದಾರೆ. ಅಲ್ಲಾಗ ಒಂದು ನೊಂದ ಮಹಿಳೆ ಅವರು ಅವ್ರಿಗೆ ಯಾವುದೇ ರೀತಿಯಾದಂಥ ಏನನ್ನೋ ಕೆಲವು ಹೇಳ್ ಹೇಳ್ಕಲ್ಲ. ಈಗ ನಾಲ್ಕು ಗೋಡೆ ನಡೆದಿರಂತಹ ಕೆಲವು ವಿಚಾರಗಳನ್ನ ಆ ಮಹಿಳೆ ಆ ಒಂದು ಜೆಂಟ್ಸ್ ಅಧಿಕಾರಿಯ ಮುಂದೆ ತನ್ನ ಮನ ಬಿಚ್ಚಿ ಹೇಳ್ಕೊಳಕ್ಕಾಗಲ್ಲ ಸರ್ ಅಲ್ಲಿ.
ಹೌದು ಹೌದು ಸರ್, ಹೌದು ಹೌದು.
ಆ ನೋಡಿದಾಗ ಅಲ್ಲಿ ಒಂದು ಕನ್ಸಲೇಷನ್ ಅಂತ ಮಾಡ್ತಾರೆ ಅಲ್ಲಿ. ಆ ಕನ್ಸಲೇಷನ್ ಮಾಡೋದು ಕೂಡ ಜೆಂಟ್ಸೇ ಇದ್ದಾರೆ ಸರ್ ಅಲ್ಲಿ.
ಹ್ಮ್ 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 ಹ್ಮ್
ಹಾ, ಅಲ್ಲಿ ಫುಲ್ ಪುರುಷಮಯ ಪುರುಷಮಯ ಆಗೋಗಿದೆ ಅಲ್ಲಿ. ನಾನು ನಾನೇ ಒಂದು ಪ್ರಕರಣಕ್ಕೆ ಹೋದಾಗ ಒಂದು ಒಂದು ನಮ್ಮ ಕಡೆ ಒಂದು ನನ್ನ ಮಹಿಳೆ ತನ್ನ ಅಭಿಪ್ರಾಯನ ನನ್ ಕೊಡ್ಬಾರ್ದು, ನನ್ನ ಗಂಡ ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ದಾನೆ, ಆ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇದ್ದಾನೆ, ಹೊಡೆದಿದ್ದಾನೆ, ಬಡ್ದಿದ್ದಾನೆ, ಕೊಡಬಾರ್ದು ಹಿಂಸೆ ಕೊಟ್ಟಿದ್ದಾನೆ, ಆದ್ರೂ ನನ್ನ ಗಂಡನ ಜೊತೆ ಬಾಳ್ಬೇಕು ಸರ್ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಅವನು ಮುಖ್ಯ ಠಾಣಾ ಅಧಿಕಾರಿ ಸ್ಪಂದಿಸಲ್ಲ ಸರಿಯಾಗಿ. ಇವ್ರು ಹೇಳ್ಕೊತಾ ಇದ್ರೆ ಪೇಪರ್ ನೋಡ್ತಾ ನೋಡ್ತಾ ಕೂತ್ಕೊಳ್ಳೋ negligence answer.
Okay okay okay
ಇವರು ನೊಂದ ಮಹಿಳೆ ನನ್ನ ಎದುರಿಗೆ ಅವರು ಸ್ಟೇಟ್ಮೆಂಟ್ ಹೇಳ್ತಾ ಇದ್ರೆ ಆ ಒಂದು ನೆಗ್ಲಿಜೆನ್ಸ್ ಅಂತ ತನ್ನ ನ್ಯೂಸ್ ಪೇಪರ್ ಓದ್ತಾ ಕೂತ್ಕೊಂಡಾಗ ಆ ಅಧಿಕಾರಿಯಿಂದ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತಾ?
ಹಾ ಹ್ಮ್ ಈಗ ಈಗ ಜನರು ಏನ ನೋವು ಇದೆ ಅಲ್ಲ, ಅದು ನೀವು ಕಣ್ಣಾರೆ ಕಂಡಿರಿ ಅನ್ನಂಗ ಆಯ್ತು ಇವಾಗ, ಹೌದಾ?
ಹೌದು, ನಾನು ಎರಡು ಮೂರು ಪ್ರಕರಣದಲ್ಲಿ ನಾನು ನೋಡಿದ್ದೀನಿ ಅಲ್ಲಿ.
ಹಾ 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 ಹಾ
ಅದರಿಂದ ಹೆಣ್ಮಕ್ಳಿಗೆ ಅಲ್ಲಿ ಮಹಿಳಾ ಠಾಣೆ ಅಂತಾನೆ ಇದೆ, ಮಹಿಳಾ ಠಾಣೆಗೆ ಮಹಿಳಾಧಿಕಾರಿಗಳೇ ಇರ್ಬೇಕು ಅಲ್ಲಿ.
ಹಾ ಓಕೆ ಓಕೆ ಹಾ
ಅದರಿಂದ ದಯಮಾಡಿ ನಿಮ್ಮ ಮಾಧ್ಯಮದಲ್ಲಿ ಇದನ್ನ ಹೇಳಿ, ಕೂಗು ನಿಮ್ಮ ಟಿವಿನ ರಾಜಕಾರಣಿಗಳಿಗೆ, ಮೇಲ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಈ ಕೂಗು ಹೋಗ್ಬೇಕು ಸರ್.
ಹಾ ಸರ್
ಅಲ್ಲಿ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ದಯಮಾಡಿ ಆ ಮಹಿಳಾ ಠಾಣೆಗೆ ಒಳ್ಳೊಳ್ಳೆಯ ಹೆಣ್ಮಕ್ಳಿಗೆ ಸ್ಪಂದಿಸುವಂತ ಒಳ್ಳೊಳ್ಳೆ ಹೆಣ್ಮಕ್ಳಿಗೆ ಸ್ಪಂದಿಸುವ ಮಹಿಳಾ ಅಧಿಕಾರಿಗಳೇ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ರು, ದೊಡ್ಡ ದೊಡ್ಡ ಮಹಿಳಾ ಅಧಿಕಾರಿಗಳು ಬಂದರೆ ಅವ್ರಿಗೆಲ್ಲ ಸೆಲ್ಯೂಟ್ ಹೊಡಿತೀನಿ ಸರ್, ಅವ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ.
ಹಾ ಸರ್ ಹೌದು ಹೌದು
ಈಗಿರುವಂಥ ಅಧಿಕಾರಿಗಳು ಹೆಣ್ಮಕ್ಳಿಗೆ ಅಲ್ಲಿ ಸ್ಪಂದಿಸಲ್ಲ ಸರ್ ಅಲ್ಲಿ.
ಸರ್. ಈಗ ಸೋಮೇಶ್ ಸರ್, ಈಗ ಒಂದು ತಮಾಷೆಗೆ ಅಂದ್ರೂ ಕೂಡ ಇದರಲ್ಲಿ ಒಂದು ಅರ್ಥ ಇದೆ. ಈ ಲೇಡೀಸ್ ಕಂಪಾರ್ಟ್ಮೆಂಟ್ ನಲ್ಲಿ ಪುರುಷರು ಯಾಕೆ ಸರ್ ನಿಮ್ಮ ಪ್ರಕಾರ?
ಹೇಳಿ ಸರ್. ಎಲ್ಲಿ ಸರ್? ಮಹಿಳಾ ಠಾಣೆಯಲ್ಲಿ?
ಹಾ, ಅಂದ್ರೆ ಈಗ ಲೇಡೀಸ್ ಕಂಪಾರ್ಟ್ಮೆಂಟ್ ಅಂತಾನೆ ಸಪರೇಟ್ ಇರ್ತದ ರೈಲ್ವೆ ರೈಲ್ವೆ ಡಬ್ಬಿನಲ್ಲಿ.
ಹೌದು ಸರ್, ಹೌದು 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 ಹೌದು
ಅಲ್ಲಿ ಪುರುಷರು ಹೋಗಿ ಕುತ್ಕೊಂಡ್ರೆ ಅವರು ಕೆಳಗೆ ಇಳಿಸ್ತಾರೆ, ನಡ್ರಿ ನಮ್ದು ಇದು ಡಬ್ಬಿ ಅಂತ ಹೇಳಿ, ಹೌದಾ?
ಹೌದು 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 ಹೌದು
ಈಗ ಆಮೇಲೆ ಆ ಇವನ್ ಟಾಯ್ಲೆಟ್ ಹೋದ್ರು ಕೂಡ ಪುರುಷರು ಮಹಿಳೆಯರಿಗೆ ಅಂತ ಸಪರೇಟ್ ಟಾಯ್ಲೆಟ್ ಇರ್ತದೆ
ಸರ್. ಎಲ್ಲೆಲ್ಲೂ ಕೂಡ ಪುರುಷ ಮತ್ತು ಮಹಿಳೆ ಎಲ್ಲೆಲ್ಲಿ ಹೌದು ಹೌದು ಸರ್, ಹೌದು ಹೌದು
ಈಗ. ಆ ಈಗ ಈ ಠಾಣೆ ಒಳಗೆ ಪುರುಷರೇ ಇದ್ರು ಕೂಡ ಈ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ವಾ? ಅಥವಾ ಈಗಿನ ಈಗ ಉದಾಹರಣೆಗೆ ಹೊಸ ಕಮಿಷನರ್ ಬಂದಿದ್ದಾರೆ, ಆದಷ್ಟು ಮಹಿಳಾ ಸ್ಟೇಷನ್ ಅಲ್ಲಿ ಪುರುಷರು ಬೇಡ ಅನ್ನೋಷ್ಟು ಮಟ್ಟಿಗೆ ಮನಸ್ಥಿತಿ ಯಾಕಿಲ್ಲ ಅಂತ ಸರ್ ನಿಮ್ ಪ್ರಕಾರ?
ಸರ್. ಇಲ್ಲಿ ಏನಾಗ್ತಿದೆ, ರಾಜಕೀಯ ರಾಜಕೀಯ ಜೊತೆ ಕೆಲವು ಆ ಆ ಟೈಮಲ್ಲಿ ಒಬ್ಬ ಯಾವ ಒಂದು ರಾಜ ಒಂದು ಒಂದು ಉದಾಹರಣೆಗೆ ಆ ಆ ಏರಿಯಾದ ಒಬ್ಬ ರಾಜ ರಾಜ ಈ ರಾಜಕೀಯ ಒತ್ತಡ ಸರ್, ತಮ್ಮ ಬೇಳೆಕಾಳ ಬೇಯಿಸ್ಕೊಳ್ಳೋಕ್ಕೋಸ್ಕರ, ತಮ್ಮ ತಮ್ಮ ರಾಜಕೀಯ ಬೇಳೆಕಾಳ ಬೇಯಿಸ್ಕೊಳ್ಳೋಕ್ಕೋಸ್ಕರ ಆ ಮುಖ್ಯ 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 ಜಾಗಗಳಲ್ಲಿ ತಮಗೆ ಅನುಕೂಲ ಆಗುವಂತ ಅಧಿಕಾರಿಗಳನ್ನ ಅಲ್ಲಿ ಮತ್ತು ನೇಮಕ ಮಾಡ್ಕೋತಾರೆ.
ಹೌದು, ಖಂಡಿತ ಖಂಡಿತ ಹೌದು
ಇದೊಂದು ದುರ್ದೈವ ನಮ್ಮ ರಾಜಕೀಯ ಪರಿಸ್ಥಿತಿ.
ಹೌದು. ಒಟ್ಟು ಅವರಿಗೆ ಹೇಗೆ ಅಂತಂದ್ರೆ ಮೈಸೂರಿನಲ್ಲಿ ವರ್ಕ್ ಮಾಡಬೇಕು, ಅದು ಪುರುಷ ಠಾಣೆ ಆಗ್ಲಿ ಮಹಿಳೆ ಠಾಣೆ ಆಗ್ಲಿ, ಒಟ್ಟು ಮೈಸೂರಿಗೆ ವರ್ಗ ಮಾಡಿಬಿಡಿ ನಮಗೆ ಅಂತ.
ಹೌದು ಹೌದೌದು, ಎಲ್ಲಾರ ಅಲ್ಲಿ ಆಯಕಟ್ಟಿರೋ ಜಾಗ ಅವ್ರಿಗೆ ಅನುಕೂಲ ಆಗ್ಬೇಕಲ್ಲ ಸರ್.
ಖಂಡಿತ ಖಂಡಿತ. ಹಾ,
ರಾಜಕಾರಣಿಗಳಿಗೆ ಅನುಕೂಲ ಆಗ್ಬೇಕಲ್ಲ.
ಸೊ ಇದು ಇದು ಬದಲಾವಣೆ ಆಗ್ಬೇಕು, ಈ ಮನಸ್ಥಿತಿ ಬದಲಾವಣೆ ಆಗ್ಬೇಕು, ಅವಾಗ ಸಾಮಾಜಿಕ ನ್ಯಾಯ ಸಿಗತ್ತೆ ಅಂತ ಹೇಳ್ತಿರ್ತಾವು.
ಅವ್ರು ತಮ್ಮ ಸರ್ ನಾವು ತಿಳ್ಕೊಂಡಿದ್ದೀನಿ ಈಗ ಸೀಮಾ ಲಾಟ್ಕರ್ ಅಂತ ಒಳ್ಳೆ ಅಧಿಕಾರಿ ಬಂದಿದ್ದಾರೆ ಅಂತ ಕೆಲವು ಮಾಧ್ಯಮದಲ್ಲ ನಾನು ಕೇಳಿ ಕೇಳಿ ತಿಳ್ಕೊತಾ ಇದ್ದೀನಿ.
ಹಾ
ನಿಮ್ಮ ಮಾಧ್ಯಮಗಳಲ್ಲಿ ಹಲವಾರು ಮಾಧ್ಯಮಗಳಲ್ಲಿ ನೋಡಿ ತಿಳ್ಕೊತಾ ಇದ್ದೀನಿ. ಒಳ್ಳೆ ರೆಬಲ್ ಆಗಿದ್ದಾರೆ, ಪ್ರಾಮಾಣಿಕ ಅವರಾಗಿದ್ದಾರೆ.
ಹಾ
ಹಾಂ, ಅಂಥ ಅಧಿಕಾರಿಗಳು ಹೇಗೆ ನಮಗೆ ಮೈಸೂರು ಬಂದಿದ್ದಾರೋ ಅದೇ ರೀತಿ ನಮ್ಮ ಮಹಿಳಾ ಠಾಣೆಗೆ ಅಂಥ ಅಧಿಕಾರಿಗಳನ್ನ ನೇಮಕ ಮಾಡಿದ್ರೆ ನೊಂದ ಮಹಿಳೆಗೆ, ಅಬಲೆಯರ್ಗಳಿಗೆ ಅಬಲೆಯರಿಗೆ ನೊಂದ ಮಹಿಳೆಗಳಿಗೆ ನ್ಯಾಯ ಸಿಗುತ್ತೆ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಹ್ಮ್ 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 ಖಂಡಿತ ಖಂಡಿತ ಸರ್, ಖಂಡಿತ. ಧನ್ಯವಾದ ಸೋಮೇಶ್ ಸರ್ ನಮ್ಮ ಜೊತೆ ಮಾತಾಡೋದಕ್ಕೆ.
ದಯಮಾಡಿ ನಿಮ್ಮ
ಆಮೇಲೆ ಈ ನೀವು ಮುಕ್ತವಾಗಿ ಬಹಳ ಅದ್ಭುತವಾಗಿ ಕೆಲವೊಂದು ಸಲಹೆಗಳನ್ನ ಅದು ನಾವು ಡಿ ಜಿ ಇಂದ ಹಿಡಿದು I G ವರ್ಗೂ
ಹಾಂ ಸರ್,
ತಲುಪಿಸೋ ವ್ಯವಸ್ಥೆ ಅಂತೂ ಖಂಡಿತ ನಾವು ಪ್ರಯತ್ನ ಮಾಡ್ತೀವಿ sir. Thank you sir, thank you sir,
ದಯಮಾಡಿ ಮಾಡಬೇಕು, ದಯಮಾಡಿ sir. Thank you sir. Okay.
thank you sir.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing, ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕೆಂದರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda Heights, E W S ಹದಿನೆಂಟು, ನಿಯರ್ ತ್ರಿವೇಣಿ ಬೇಕರಿ, ನವನಗರ, ಹುಬ್ಬಳ್ಳಿ. ನಮ್ಮ number eight double five three eight seven two one six four.
Wholesale ಅಂದರೆ ಹೋಲ್ಸೇಲ್ ಸರ್.
ಸರ್ ಸೈಕ್ ಆಗ್ಬಿಡ್ಬೇಕು.
ಸೆವೆನ್ ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನಿಮ್ಗೆ ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ ಎರಡು ಲಕ್ಷ ಇಪ್ಪತ್ತು ಸಾವಿರ ಇದೆ ಸರ್. ಎರಡು ಲಕ್ಷ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗಾಡಿನ ಬರೇ ಒಂದು ಲಕ್ಷ ಅರವತ್ತೈದು ಸಾವಿರ ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ನೀವು ಕೊಡ್ತಾ ಇರೋದು
ಎಷ್ಟು ಹೇಳಿ, ಬರೀ ಎರಡು ಲಕ್ಷದ ನಲ್ವತ್ತೈದು ಸಾವಿರ ರೂಪಾಯಿಗೆ new shape Alto eight hundred sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ ಟ್ವೆಂಟಿ ತೌಸಂಡ್ ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ಅಬ್ಬಬ್ಬಾ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬಾ ಲಾಟ್ರಿ ಕಂಗ್ರಾ.
ಹಾ.